ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಒಂದು ಸಿಂಪಲ್ ಆಗಿರೋಂಥ ಒಂದು ಬೇಬಿ ಕುಚ್ಚನ್ನು ಶೇರ್ ಮಾಡ್ತಾಯಿದ್ದೀನಿ, ಯಾವ ರೀತಿ ಹಾಕೋದು ಅಂತ. ನಾನು ಇದನ್ನು ದಾರ ಸುತ್ತಕೊಂಡಿರೋದು ಅದೆಲ್ಲ ವೀಡಿಯೋ ಮಾಡಿಲ್ಲ, ಹಾಗೆಯೇ ಈಗ ಹಾಕ್ತಾಯಿದ್ದೀನಿ ಫೈನಲಾಗಿ, ಅದನ್ನೇ ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಇದು 4 4 5 5 ಬೇಬಿ ಕುಚ್ಚು ಕಲರ್, ಒಂದೊಂದು ಕಲರ್ ಐದೈದು ಸೆಟ್ ಹಾಕಿದ್ದೀನಿ. ತುಂಬಾ ಗ್ರ್ಯಾಂಡ್ ಲುಕ್ ಕಾಣಿಸ್ತೈತೆ. ಸೀರೆ ಕೂಡ ತುಂಬ ಚೆನ್ನಾಗಿತ್ತು. ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ನೋಡಿ ಯಾವ ರೀತಿ ಕಾಣಿಸುತ್ತೆ ಅಂತ. ಸಿಂಪಲ್ಲಾಗಿ ಕ್ರೋಶ ಥ್ರೆಡ್, ಕ್ರೋಶ ನೀಡಲಲ್ಲಿ ಡಿಸೈನ್ ಮಾಡಿ ಹಾಕೊಳ್ಳೋದಕ್ಕಿಂತ ಇದು ಕೂಡ ತುಂಬ ಸಿಂಪಲ್ಲಾಗಿರುತ್ತೆ ಅಂತ ನನಗೆ ಇದೇ ರೀತಿಯೇ ಇಷ್ಟ. ಮತ್ತು ಕೆಲವೊಬ್ಬರು ಕಸ್ಟಮರ್ ಕೇಳ್ತಾರೆ ಅನ್ನೋದಕ್ಕೋಸ್ಕರ ನಾನು ಕ್ರೋಶೆಯಿಂದ ನಾನು ಇದನ್ನು ಸ್ಯಾರಿ ಕುಚ್ಚು ಹಾಕ್ಕೊಡ್ತೀನಿ. ನನಗೆ ಆ ಥರ ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಈ ರೀತಿ ಬೇಬಿ ಕುಚ್ಚನ್ನು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಾಗಿತ್ತು. ಆಲ್ಮೋಸ್ಟ್ ಇದು ನಾನು ಬೆಳಗ್ಗೆ ನೈಟ್ ಒಂದು ಸ್ವಲ್ಪ ಹಾಕಿದ್ದೆ, ಅದಾದಮೇಲೆ ನಾನು ನೈಟು ಹಾಕೋದಕ್ಕೆ ಆಗಲಿಲ್ಲ, ತುಂಬ ನಿದ್ದೆ ಬರ್ತಾಯಿತ್ತು. ಹಾಗಾಗಿ ಬೆಳಗ್ಗೆನೇ ಅಡುಗೆ ಎಲ್ಲ ಮಾಡಿ ಮಕ್ಕಳನ್ನೆಲ್ಲ ಕಳಿಸಿಂದೆ ಮತ್ತು ನಾನು ಇವಾಗೆಲ್ಲ ಹಾಕ್ತಾಯಿದ್ದೀನಿ. ಇದು ಮುಗಿಸ್ಬಿಡೋಕು ಇವತ್ತು ಅಂತ ಅಂದ್ಕೊಂಡು ಮುಗಿಸೋದಕ್ಕೆ ಅಂತ ಎಲ್ಲದನ್ನು ಬೇಗ ಬೇಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನೀಗ ಒಂದು ಚಿಕ್ಕದಾಗಿರೋಂಥ ಒಂದು ಬೇಬಿ ಕುಚ್ಚನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಕಾಣಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಐದೈದು ಬೇಬಿ ಕುಚ್ಚನ್ನು ಹಾಕಿದ್ದೀನಿ. ಒಂದು ಕಲರ್ ಪಿಂಕ್ ಕಲರ್ ಐದು, ಬ್ಲೂ ಕಲರ್ ಐದು, ಈ ರೀತಿ ಹಾಕಿದರೆ ತುಂಬ ಗ್ರ್ಯಾಂಡಾಗಿ ತುಂಬ ಲುಕ್ಕಾಗಿ ಕಾಣಿಸುತ್ತೆ ಅನ್ನೋ ಒಂದು ರೀಸನಿಗಷ್ಟೇ. ಚೆನ್ನಾಗಾಗಿತ್ತು ಆಲ್ಮೋಸ್ಟು. ನಾನು ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಸ್ಯಾರಿ ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ. ಏಕೆಂದರೆ ಇದು ಇಲ್ಲಿ ಈ ಥರ ನೋಡೋದಕ್ಕಿಂತ ಸ್ಯಾರಿನಲ್ಲಿ ನೋಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನೆಕ್ಸ್ಟ್ ಯಾವಾಗಾದರೂ ಸ್ಯಾರಿನಲ್ಲಿ ಇರೋವಂಥದ್ದನ್ನು ಶೇರ್ ಮಾಡ್ತಾ ಹೋಗ್ತೀನಿ. ಈ ವಿಡಿಯೋ ಚಿಕ್ಕದಾಗಿ ಹಾಕ್ತಾಯಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಒಂದು ಒಳ್ಳೊಳ್ಳೆ ಡಿಸೈನ್ಸು ಮತ್ತು ಬೇರೆ ಬೇರೆ ವರ್ಕ್ ಆಗಿರ್ಬೋದು ಎಲ್ಲದನ್ನು ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಾಗಿತ್ತು ಆಲ್ಮೋಸ್ಟು. ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡಬೇಕು ಅಂತ ಅಂದ್ಕೊಂಡು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಥ್ರೆಡ್ ಅದು ಖಾಲಿಯಾಗಿತ್ತು. ನಾನು ಸೂಜಿ ತೊಗೊಂಡಿರಲಿಲ್ಲ, ನಾನು ಕ್ರೋಶ ಹಾಕುವಂಥ ಕಡ್ಡಿಲೇ ಹೋಲ್ ಮಾಡಿಕೊಂಡು ಅದೇ ರೀತಿಯೇ ಹಾಕ್ತಾ ಇರೋವಂಥದ್ದು.
ಯಾಕೆ ಅಂದರೆ ಇವಾಗ ಸೂಜಿಯಲ್ಲಿ ಸ್ವಲ್ಪ 100 ಎಳೆ ಹೋಗೋದಿಲ್ಲ, ಹಾಗಾಗಿ ನಾನು ಈ ರೀತಿ ಮಾಡಿದ್ದೀನಿ. ಸ್ವಲ್ಪ ದಪ್ಪನೂ ಕಾಣಿಸ್ಬೇಕು ಹೈಲೈಟಾಗಿ ಅಂತ. 100 ಎಳೆ ಅಂದರೆ ಡಬಲ್ 200 ಎಳೆ ಆಗುತ್ತೆ. 200 ಎಳೆ ಸ್ಯಾರಿ ಕುಚ್ಚು ಹಾಕೋದಕ್ಕೆ ಅಂತ ಅಂದ್ಕೊಂಡು ಮಾಡ್ತಾ ಇರೋವಂಥದ್ದು. ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು ಗ್ರ್ಯಾಂಡ್ ಲುಕ್ಕಾಗಿ. ನೀವು ಕೂಡ ಸಿಂಪಲ್ಲಾಗಿ ಮನೆಯಲ್ಲೇ ಕುತ್ಕೊಂಡು ಚಿಕ್ಕ ಪುಟ್ಟ ಕೆಲಸ ಮಾಡಿಕೊಂಡು ನೀವು ಕೂಡ ಮನೆಯಲ್ಲೇ ಅರ್ನಿಂಗ್ಸ್ ಮಾಡ್ಬೋದು ಖಂಡಿತವಾಗ್ಲೂ. ಯಾಕೆಂದರೆ ತುಂಬ ಸಿಂಪಲ್ಲಾಗಿ ಸಿಲ್ಕ್ ಥ್ರೆಡ್ಡು ಮತ್ತು ಒಂದು ಜರಿ ಥ್ರೆಡ್ಡು, ಒಂದು ಸೂಜಿ ಇದ್ಬಿಟ್ರೆ ಸಾಕು. ಅಂದರೆ ಕಲಿಬೇಕು ನೀವು ಯಾವ ರೀತಿ ಮೆಥಡು ನಾವು ಕಲಿಬೇಕನ್ನೋ ಆಸಕ್ತಿ ಇದ್ದರೆ ಯಾವ ರೀತಿ ಫಾಲೋ ಮಾಡ್ಬೇಕು ಅನ್ನೋದಾಗಲೇ ಮನಸ್ಸಿಗೆ ಬಂದುಬಿಡತ್ತೆ. ಹಾಗಾಗಿ ಕೆಲವೊಂದಿಷ್ಟು ಚಿಕ್ಕ ಚಿಕ್ಕ ವಿಷಯಗಳನ್ನು ತಲೆಯಲ್ಲಿಟ್ಕೊಂಡು ಆರಾಮ್ಸೆ ಕಲಿಬೋದು. ನೀವು ಕೂಡ ಆರಾಮ್ಸೆ ಮನೆಯಲ್ಲೇ ಕಲಿತು ದುಡ್ಡನ್ನು ಸಂಪಾದನೆ ಮಾಡ್ಬೋದು. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ಹೊಸ ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ.